ಶಾಸಕ ರಾಜು ಕಾಗೆ ಭರವಸೆಗೆ ಜಗ್ಗದ ವಕೀಲರು, ಮುಂದುವರೆದ ಮುಷ್ಕರ, ಉಗ್ರ ಹೋರಾಟದ ಎಚ್ಚರಿಕೆ. ವಕೀಲರ ಬೇಡಿಕೆ ನ್ಯಾಯಯುತವಾಗಿದ್ದು, ಅವರ ಬೇಡಿಕೆಗೆ ನನ್ನ ಸಂಪೂರ್ಣ ಬೆಂಬಲವಿರುತ್ತದೆ. ಆದರೆ ಸರ್ಕಾರದ ಮಟ್ಟದಲ್ಲಾಗಬೇಕಾದ ಕಾರ್ಯಗಳಿಗೆ ಮುಷ್ಕರ ಒಂದೇ ಪರಿಹಾರವಲ್ಲ. ನಿಮ್ಮ ಬೇಡಿಕೆಗೆ ಸರ್ಕಾರ ಮಟ್ಟದಲ್ಲಿ ಮುಖ್ಯಮಂತ್ರಿಗಳಿಗೆ, ಕಾನೂನು ಸಚಿವರಿಗೆ ಮತ್ತು ಎಪಿಎಂಸಿ ಸಚಿವರ ಗಮನಕ್ಕೆ ತಂದು ಸ್ಥಳ ಒದಗಿಸುವಲ್ಲಿ ಶ್ರಮಿಸುವುದಾಗಿ ಶಾಸಕ ರಾಜು ಕಾಗೆ ಹೇಳಿದರು. ಅವರು ಬುಧವಾರ ದಿನಾಂಕ ಹದಿಮೂರರಂದು ಪಟ್ಟಣದಲ್ಲಿ ತಾಲೂಕಾ ವಕೀಲರ ಸಂಘದ ವತಿಯಿಂದ ನಡೆಯುತ್ತಿರುವ ಮುಷ್ಕರ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡುತ್ತಿದ್ದರು. ಸರ್ಕಾರ ಎಪಿಎಂಸಿಗೆ ಸ್ಥಳ ನೀಡಿದೆ, ಅದು ಎಪಿಎಂಸಿಗೆ ಅವಶ್ಯಕತೆ ಇರುವುದಿಲ್ಲ. ಕಳೆದ ಅನೇಕ ವರ್ಷಗಳಿಂದ ಅದು ಖಾಲಿ ಬಿದ್ದಿದೆ. ಈಗ ಅದನ್ನು ಸರ್ಕಾರವೇ ಜಿಲ್ಲಾಧಿಕಾರಿಗಳ ಮೂಲಕ ಎಪಿಎಂಸಿಯಿಂದ ವಾಪಸ್ ಪಡೆದು ನ್ಯಾಯಾಲಯ ಕಟ್ಟಡಕ್ಕೆ ನೀಡಬೇಕು. ಇದನ್ನು ಆದಷ್ಟು ಬೇಗನೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡುವಂತೆ ತಾವು ತಿಳಿಸುವುದಾಗಿ ಭರವಸೆ ನೀಡಿದರು.
ಆಮೇಲೆ ನಾನು ನೀ ಸರ್ಕಾರ ಆದ್ರೆ ನೀವು ನನಗ್ ಕೊಡ್ಬೇಡ್ರಿ, ಯಾವನೇ ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಸ್ಕೂಲ್ ತೆಗಿಲಾಕ ಕೊಡ್ತಾ ಇಲ್ಲ, ಒಂದ್ ಯಾವ್ದು ಬಾರ್ ತೆಗಿಲಾಕ ಕೊಡ್ತಾ ಇಲ್ಲ. ಬಾರ್ ಅಂದ್ರ ನಿಮ್ ಬಾರ್ ಅಲ್ಲ, ಬೇರೆ ಬಾರ್. ಅದು ಜುಡಿಷಿಯಲ್ ಸೆಕ್ಷನ್ ಕೊಡ್ತಾ ಇದ್ವಿ ನಾವು, ಜುಡಿಷಿಯಲ್ ಕಾನೂನುದವ್ರಿಗೆ ಇದ್ದವ್ರು ಕೊಡ್ಬೇಕಾಗಿರ್ತೈತಿ. ಅದು ಸರ್ಕಾರದ ಅಂಗಸಂಸ್ಥೆ, ಅವ್ರಿಗೆ ಮೂಲ ಸೌಲಭ್ಯಗಳು ಬೇಕಾಗಿ ಕೊಡ್ಬೇಕಂತ ಅಂದಾಗ ಇಲ್ಲ, ಅದು ಕೊಡ್ಲಾಕ ನಾವು ಕೊಡಂಗಿಲ್ಲ ಅಂತ ಹೇಳ್ಬಿಟ್ರು. ನಾನು ಅಲ್ಲಿ ಹೋಗಿ ಅವಾಗ ಎಚ್ ಕೆ ಪಾಟೀಲ್ ಇವತ್ತು ಕಾನೂನು ಮಂತ್ರಿಗಳದಾರ, ಎಚ್ ಕೆ ಪಾಟೀಲ್ ಅವ್ರಿಗೆ ಭೇಟಿಯಾಗಿ ಎಚ್ ಕೆ ಪಾಟೀಲ್ ಹೇಳಿ ನಾನು, ಸರ್ ಈ ತರ ಮಾತಾಡ್ರ ಅಲ್ಲಿ ಮತ್ತೆ ಹೆಂಗ್ ನಾವು ಡೆವಲಪ್ಮೆಂಟ್ ಆಗೋದು, ಹಳ್ಳಿಗಳು ಹೆಂಗ್ ಡೆವಲಪ್ ಆಗುದು, ತಾಲೂಕು ಹೆಂಗ್ ಡೆವಲಪ್ ಮಾಡುದು, ಹೊಸ ತಾಲೂಕು ಯಾಕೆ ಘೋಷಣೆ ಮಾಡ್ತಾರೆ? ಮತ್ತೆ ನೀವೀಗ ವಕೀಲರ ನೀವೇನ್ ಕೇಳ್ತಿರಲ್ಲ, ನಾ ಏನ್ ಈಗ ನೀವ್ ಹೇಳಿರಲ್ಲ ಬಿಜೆಪಿ ಇದ್ದಾಗ ಹುರುಪಿದ್ರಿ, ನೀವು ಕಾಂಗ್ರೆಸ್ದಾಗ ನರಿ ಆಗಿದಿರ್ತಿಲ್ಲ, ನಾ ಹುಲಿ ನರಿ ಸಾಯಿ ಮಠ ಹುಲಿ ಆಗಿರ್ತೇವೆ, ಏನ್ ನಡೀಲಿಕ್ಕೆ ಬರುವಂತಾಗದ ಸುಮ್ಮನೆ ಅಲ್ಲಿ ಬಾ ಒಳಗ್ ಕೂತ್ರಾಗದ ಅವ್ರ ಅಂತ ಒದರುದ, ಅದ್ರಲ್ಲಿ ಬೇರೆ ಪ್ರಶ್ನೆ ಬರಲ್ಲ. ಇಲ್ಲಿ ನಮ್ಮ ತಾಕತ್ತದ ಮತ್ತು ನಮ್ಮ ಪ್ರಶ್ನೆ ಬರಲ್ಲ. ಇಲ್ಲಿ ಜಾತಿ ಮತ ಪಂಥ ಬಡವ ರಾಜಕೀಯ ಉದ್ದೇಶದಿಂದ ಇವತ್ತು ರಾಜಕೀಯ ಲಾಭ ಸಲುವಾಗಿ ಈ ಮಾತನ್ನು ಹೇಳ್ತಾ ಇದ್ದಲ್ಲ, ರಾಜಕೀಯದಲ್ಲಿ ಉದ್ದೇಶ ನನಗೆ ಇಲ್ಲಿ ಬಂದು ಲಾಭ ಪಡ್ಕೊಳ್ಬೇಕಂತದ್ದು ನನ್ನ ಮನಸ್ಸಿನಲ್ಲಿ ಇಲ್ಲ. ಇದು ಮೊದಲನೇ ಸ್ಪಷ್ಟೀಕರಣ ಇದೆ. ಆಮೇಲೆ ಇಲ್ಲೆಲ್ಲ ವಕೀಲರು ನೀವೆಲ್ಲರೂ ಕೂಡಿ ಒಂದ್ಸಲ ನಮ್ಮ ಹತ್ರ ಬಂದಾಗ ಬೆಳಗಾವಿ ಅಧಿವೇಶನ ನಡೀತಾ ಇದೆ, ನಾನು ಈಗ ಎಂ ಎಲ್ ಎ ಇಲ್ಲ, ನಾವು ಎಕ್ಸ್ ಇದ್ರೂ ನಮ್ಮ ಸಂಬಂಧಗಳ ಸರ್ಕಾರ ಬಿಜೆಪಿ ಇತ್ತು ಅವಾಗ ಸಂಬಂಧಗಳು ಅವ್ರ ಜೊತೆಗೆ ಚೆನ್ನಾಗಿದಾವು, ನಡ್ರಿ ಹೋಗುದು ಅಂತೇಳಿ ಯಾರ್ಯಾರು ಬಂದಿದ್ರು ಎಲ್ಲ ಅವಾಗ ಬಂದು ನಾವು ಅಲ್ಲಿ ಯೂನಿವರ್ಸಿಟಿಗೆ ಇದ್ರಲ್ಲ, ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಅವ್ರು ಹೋಗಿ ನಿಮ್ಮ ಮುದ್ರನ್ನ ಭೇಟಿ ಮಾಡಿದ್ನಿ. ಆದಾಗ ಅದನ್ನು ನಾನು ಇದನ್ನ ಮುಂದಿನ ದಿನಮಾನಗಳಲ್ಲಿ ಇದಕ್ಕೆ ಅನುಕೂಲ ಮಾಡಿಕೊಡ್ತೇನೆ ಅಂತ ಹೇಳಿ ಆವಾಗ ಆಶ್ವಾಸನೆಯನ್ನು ಆಗಿನ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಹೇಳಿದರು. ಅವಾಗ ಕಾನೂನು ಮಂತ್ರಿ ಮಧುಸ್ವಾಮಿ ಅವರಿದ್ರು. ಎಸ್, ಮಧುಸ್ವಾಮಿ ಅವರಿಗೂ ಭೇಟಿ ಆಯ್ತು ನಾವು. ಚುನಾವಣೆ ಘೋಷಣೆ ಆದ ವಕೀಲರ ಚುನಾವಣೆ ಘೋಷಣೆ ಆಗಿ ಬೇರೆ ಸರ್ಕಾರ ಬಂತು. ಸರ್ಕಾರ ಬಂದ್ರು ಎ ಪಿ ಎಂ ಸಿ ಮಂತ್ರಿಗಳಿಗೆ ಶಿವಾನಂದ ಪಾಟೀಲ್ ಅವರಿಗೆ ಐದಾರು ಪತ್ರಗಳನ್ನು ನಾನು ಕೊಟ್ಟೆ. ಆ ಪತ್ರ ಕೊಟ್ಟಾಗ ಅವರು ಒಂದು ಸ್ಪಷ್ಟವಾದ ಮಾತನ್ನು ಹೇಳಿದ್ರು ನಮಗೆ. ನಾನು ಸುಳ್ಳು ಮಾತಾಡಂಗಿಲ್ಲ, ಸುಳ್ಳು ಹೇಳಂಗಿಲ್ಲ, ನನಗದ ಅವಶ್ಯಕತೆನೂ ಇಲ್ಲ, ನಾ ಇದ್ದದ್ದು ಹೇಳಕತ್ತೇನು. ಸ್ಪಷ್ಟವಾಗಿ ಶಿವಾನಂದ ಪಾಟೀಲ್ ಹೇಳಿದ್ರು, ನಾನು ಎ ಪಿ ಎಂ ಸಿಯ ಜಾಗವನ್ನು ಯಾವುದೇ ಕಾಲಕ್ಕೂ ಬಿಟ್ಟು ಕೊಡೋದಿಲ್ಲ. ಇಲ್ಲ, ಒನ್ ಮಿನಿಟ್ ಒನ್ ಮಿನಿಟ್ ಏ ತಹಸೀಲ್ದಾರ್ ಫೋನ್ ಹಚ್ಚಿ ಕೊಡೋ ನಾನು ಕಾಗವಾಡದಲ್ಲಿ ಅದು ನಾವು ಮೊನ್ನೆ ನಿನ್ನೆ ಮಾತಾಡಿದಿಲ್ಲ. ಆ ಪ್ರಕಾರ ಜಿಲ್ಲಾಧಿಕಾರಿಗಳು ಬಂದು ಅದನ್ನ ಹಿಂಪಡೆದುಕೊಂಡು ನಿಮ್ಗೆ ಕೊಡ್ತೇನೆ ಅಂತಂದ್ರೆ ಅವ್ರನ್ನ ಹೇಳಲಿಕ್ಕೆ ತಯಾರಿದಾರು. ಅವ್ರ ಜಿಲ್ಲಾಧಿಕಾರಿಗಳು ಕಾಶ್ಮೀರದಲ್ಲಿದ್ದಾರೆ, ಬಂದಾರೇನ ಅವರು ಬೆಳಗಾವಿನ? ಯಾವಾಗ ಬರ್ತಾರ ಅವ್ರು? ಆ ಇವತ್ತ ಒಂದ್ ಕೆಲಸ ಮಾಡ್ರಿ ನೀವು, ಅದು ಕಾನೂನು ಪ್ರಕಾರ ಬೇಡಿಕೆ ಯಾರು ಬೇರೆದವ್ರಿಗೆ ನಾವು ಕೊಡ್ತಾ ಇಲ್ಲ. ಹಲೋ, ಅದು ಕೋರ್ಟ್ಗೆ ಕೊಡ್ತಾ ಇದ್ದೀವಿ. ಅದನ್ನ ನಾವು ಕೊಟ್ಟಿದ್ದೀವಿ ಜಾಗ, ಸರ್ಕಾರ ಜಾಗ, ನಿಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಜಾಗ ನಾವು ಎ ಪಿ ಎಂ ಸಿ ಕೊಟ್ಟಿದ್ದೀವಿ. ಅದನ್ನ ತೆಗೆದು ಎರಡೂವರೆ ಎಕರೆ ನಾವು ಹಿಂಗ್ ಪಡೆದುಕೊಂಡು ಇವ್ರಿಗೆ ಅಲಾಟ್ಮೆಂಟ್ ಮಾಡೋದು ಇಷ್ಟೇ ಇತ್ತು. ನಾವು ನೀನು ಮಾತಾಡಿದ್ವಿ, ಅದನ್ನ ಒಂದು ಜಿಲ್ಲಾಧಿಕಾರಿಗಳು ನೀವು ನಾಲ್ಕು ಮಂದಿ ಕರ್ಕೊಂಡ್ ಬರ್ತಿಲ್ಲಿ ಮಾತಾಡ ಯಾಕೆ ಮಾತಾಡ ಬರ್ದು ಅಂದ್ರೆ ಕತೆ ಏನಿದೆ? ಸಮಸ್ಯೆ ಐತಿ ಅದು. ಒಂದು ತಾಲೂಕಾ ಸಮಸ್ಯೆ ಅಂತ ಮತ್ತೆ ನಾನು ಮತ್ತೆ ಜಿಲ್ಲಾಧಿಕಾರಿ ಇವ್ರು ನೀವೆಲ್ಲ ಸಲುವಾಗಿರ್ತೀರಿ. ಜನರ ಸಮಸ್ಯೆ ನೀನು ಇತ್ಯರ್ಥ ಮಾಡೋ ಸಲುವಾಗಿ ಅದು ಆಗ್ಬೇಕಲ್ಲ. ಜಿಲ್ಲಾಧಿಕಾರಿಗಳು ಬಂದು ಇವರೆಲ್ಲ ಏನಂತಾರೋ, ಜಿಲ್ಲಾಧಿಕಾರಿ ಬಂದು ನಾವು ಮತ್ತೆ ಎರಡೂವರೆ ಎಕರೆ ನಾವು ಹಿಂಗ್ ಪಡೆದುಕೊಂಡು ನಾವು ಕೊಡ್ತೇನಪ್ಪ ಅಂದ್ರೆ ನಾವು ನಿಮಗೆ ಸ್ಪಂದಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಮಾಡ್ರ. Okay okay. ಈ ಮೊನ್ನೆ ಇವರು ಕರ್ವೇದವರೆಲ್ಲ ಸ್ಟ್ರೈಕ್ ಮಾಡಿ ಅಲ್ಲಿ ಹೈವೇದಲ್ಲಿ ಕೂತಾಗೆಲ್ಲ ಬಂದಿದ್ರಿ ನೀವು. ಅವಾಗ ಅದನ್ನ ಸರ್ಕಾರಕ್ಕೆ ಗಮನ ತಂದ್ರಿ. ಕರ್ನಾಟಕ ರಕ್ಷಣಾ ವೇದಿಕೆಯವರು ಸ್ಟ್ರೈಕ್ ಮಾಡಿ ಮೂಲಭೂತ ಅವ್ರೇನ್ ತಪ್ಪು ಕೇಳೋರು? ನೀವೇನ್ ತಪ್ಪು ಕೇಳಿದ್ರಿ ಅಣ್ಣ? ನಿಮ್ಮ ಮನೆಗೆ ಏನ್ ಕೇಳಿದ್ರಿ ನೀವು? ಇವತ್ತು ವಕೀಲರ ಕೂತಿದ್ದೀರಲ್ಲ, ಏನ್ ನಿಮ್ ಸಲುವಾಗಿ ಅಷ್ಟೇ, ವಕೀಲ ಸಲುವಾಗಿ ಅಷ್ಟೇ ಅಲ್ಲದ, ಇಡೀ ಪಬ್ಲಿಕ್ ಸಲುವಾಗಿ ನೀವು ಕೇಳಾಕತ್ತದ್ದು, ಇಡೀ ಪಬ್ಲಿಕ್ ಸಲುವಾಗಿ. ಅದಕ್ಕಾಗಿ ಅದ ನೂರಕ್ಕೆ ನೂರರಷ್ಟು ನಿಮ್ಮ ಬೇಡಿಕೆ ಅತಿ ಯೋಗ್ಯ ಐತಿ. ಆ ಬೇಡಿಕೆಯನ್ನ ಈಡೇರಿಸಲಿಕ್ಕೆ ನಾನು ಅನ್ಕ ನನ್ನ ಪ್ರಯತ್ನ, ಮಿತಿ ಮೀರಿ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳ್ಬೇಕಾಗ್ತೈತಿ. ನನಗೆ ಈ ಒಂದು ದಾರಿ ಇದೆ, ಈ ದಾರಿ ಹೊರತುಪಡಿಸಿದ್ರೆ ಮತ್ತೆ ಸರ್ಕಾರದಿಂದ ತಗೋಬೇಕಾದ್ರೆ ತಗೋಬಹುದು ನಾವು. ಬಟ್ ಇಲ್ಲಿ ಗುಡ್ಡ ಅಡ್ಡಿ ಇಲ್ಲಿ ತೆಗೆದ ಕೆಲಸಗಳದಾವು.
ಅದಕ್ಕೆ ನೀವೆಲ್ಲರೂ ವಿಚಾರ ಮಾಡ್ರಿ, ಎಲ್ಲರೂ ಕೂಡಿ ನಾನು ನಿಮ್ ಜೊತೆಗಿದ್ದೀನಿ. ಎಲ್ಲಿ ನೀವು ಕರಿತೀರಿ ಅಲ್ಲಿ ಬರ್ಲಾಕ ರೆಡಿ ಇದೀನಿ. ಇವತ್ತೇನು ನಾವು ಲಂಡನ್ಗೆ ಹೋಗ್ಬೇಕಾಗಿಲ್ಲ, ಏನು ಚೈನಾಕ್ಕೆ ಹೋಗ್ಬೇಕಾಗಿಲ್ಲ, ಏನು ಅಮೆರಿಕಕ್ಕೆ ಹೋಗ್ಬೇಕಾಗಿಲ್ಲ. ಬೆಳಗಾವ ಬೆಳಗಾವಿ ಮಿತಿ ಮೀರಿ ಬೆಳಗಾವಿ ಅಧಿವೇಶನ ನಾಳೆ ಒಂಬತ್ತು ತಾರೀಕಿಂದ ಬೆಳಗಾವದಲ್ಲಿ ಅಧಿವೇಶನ ಐತಿ. ಈಗ ಒಂದ್ಸಲ ಬೇಕಾದ್ರೆ ಬೆಳಗಾವಿ ನೀವು ಯಾರೇ ಬರ್ತೀರಿ ಅಂದ್ರೆ ಎಚ್ ಕೆ ಪಾಟೀಲ್ರಿಗೂ ಭೇಟಿ ಆಗೋಣ, ಶಿವಾನಂದ ಪಾಟೀಲ್ಗೂ ಭೇಟಿ ಆಗೋಣ. ಆಮೇಲೆ ಜಿಲ್ಲಾಧಿಕಾರಿ ಇದು ಸೂಕ್ತ ನನಗ ವಕೀಲರ ನಾವು ಹಿಂದೆ ಪಡೆದುಕೊಂಡು ನೀವು ಕಾನೂನು ಓದ್ದಾವಿದ್ದೀರಿ ಅಂತ ಪಾಸಿಬಲ್ ಅದ ಹಾ ಅದ್ರ ಒಂದೇ ದಾರಿ ನಮಗೆ ಈಗ. ಯಾಕಂದ್ರೆ ಅದು ನಾನು ನಮ್ಮ ನಿನ್ನೆ ಲೀಗಲ್ ಒಬ್ಬ ವಕೀಲ ಕರ್ಸಿದ್ದೆ ಅಲ್ಲಿ, ಅವ್ರು ಇದ ನಮಗೆ ಡೈರೆಕ್ಷನ್ ಕೊಟ್ಟರು, ನೀವು ಸರ್ ಇದೆಲ್ಲ ಗುದ್ದಾಡ್ಕೊಂಡು ಕೊಡ್ಬೇಡ್ರಿ, ಜಿಲ್ಲಾ ಅಧಿಕಾರಿ ಹಿಂಗ್ ಪಡೆದುಕೊಂಡಾರ ಎರಡು ಎಲ್ಲ ಬೇಡ ನಾವು ಈಗ ವಕೀಲರ ನೀವು ಹೇಳಿದ್ಲ ಇದಾಗ ಇವೆಲ್ಲ ಪ್ರೈವೇಟ್ದವ್ರಿಗೆ ಕೋಕ ಹಾಕೊಂಡ ವ್ಯಾಪಾರ ಮಾಡ್ಲಾಕ್ ಕೊಡಿದೀವಿ. ನ್ಯಾಯಾಧೀಶರು ಕೊಡುವುದಂದ್ರೆ ಏನದ? ವಕೀಲರು ಮಾತಾಡಿದ್ರಲ್ಲ, ಕರೆಕ್ಟ್ ಐತೆ ಅದು. ನಾವು ಕೊಟ್ಟಿದ್ದೀವಿ, ಇದು ಸೂಕ್ತವಾದ ಐತಿ, ಟ್ರೈ ಮಾಡೋಣ ಎಲ್ಲರೂ ಕೂಡಿಸಿ. ಯಾಕೆ ಒಮ್ಮೆ ಒಮ್ಮೆ ಪೋಸ್ಟ್ ಮಾರ್ಟಮ್ ಬೇಡ, ಪೈಲ ಅವನು ಇಂಜೆಕ್ಷನ್ ಸಲೈನ ಆಮೇಲೆ ಮತ್ತೇನೇನೋ ಹಾಕಿ ಉಳ್ಸಾಕ ನೋಡೋನು. ಆಮೇಲೆ ಲಾಸ್ಟಿಗೆ ವಕೀಲ ಪೋಸ್ಟ್ ಮಾರ್ಟಮ್ ಮಾಡ್ಕ ಮಾಡ್ಲೇಬೇಕಾದ ನೋಡೋಣ. ಅದು ನೀವು ಅಂದ್ರಲ್ಲ ಸರ್, ಹೋರಾಟ ಮಾಡ್ಲಕ್ ಬಹಳ ಗೊತ್ತಂಗಿಲ್ಲ, ಬಟ್ ಅದು ಆಗ್ಲಿಕ್ಕೆ ಈಗ ನಿಮ್ ರಸ್ತಾ ಹೋಗಿದ್ವಿ, ಇವತ್ತು ಮಾಡಿದ್ವಿ, ದಂಗೆ ಮಾಡಿದ್ವಿ, ಕಲ್ಲು ಹೋಗಿದ್ವಿ, ನಾಲ್ಕು ಅಂಗಡಿ ಸುಟ್ಟಿವಿ, ನಾಲ್ಕು ಬಸ್ ಸುಟ್ಟಿವಿ. ಇದು ನಮ್ಮ ತಿಳಿದವ್ರ ಕೆಲಸ ಅಲ್ಲ. ಬಸ್ಸು ಹೋರಾಟ ಅವೆಲ್ಲ ನಮ್ಮ ಆಸ್ತಿನೂ ಅಲ್ಲ. ಅದು ಏನ್ ಗದ್ದಲ ಮಾಡಿದ್ವಿ, ನಾವು ಹಿಂದೆ ಪಡಿಲಿಕ್ಕೆ ಅದು ನಮಗೆ ಅಧಿಕಾರ ಇದೆ. ಅರ್ಥ ಮಾಡ್ಕೋರಿ ನೀವು. ನನ್ನ ನಾಟಕೀಯ ಭಾಷಣ, ಪ್ರಚೋದನಕಾರಿ ಭಾಷಣ ಮಾಡ್ಲಿಕ್ಕೆ ನನಗೂ ಬರ್ತೈತಿ. ಆ ಪ್ರಚೋದನಕಾರಿ ಭಾಷಣ ಮಾಡಿ ಹೋಗಿದ್ರೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೋದಲ್ಲ. ಏನು ನಾನು ಎಲ್ಲರೂ ಪಬ್ಲಿಕ್ ಹೇಳ್ತಾ ಇದ್ದೀನಿ ನಾನು. ಆಮೇಲೆ ಅದು ಏನ್ ಅನ್ಬೇಕು ಈಗ ನಾವು ತಹಸೀಲ್ದಾರ್ ಇವಾಗ ಒಂದು ಇವರ ಯಾವ ಉದ್ದೇಶಕ್ಕಾಗಿ ನಾವು ನಿಮಗೆ ಜಾಗವನ್ನು ಕೊಟ್ಟಿದ್ದು ಅದನ್ನು ಇದುವರೆಗೆ ಐವತ್ತು ವರ್ಷವರೆಗೆ ನೀವು ಅದನ್ನು ಉಪಯೋಗ ಮಾಡ್ಕೊಂಡಿಲ್ಲ. ಎರಡು ಎಕರೆ ಇಪ್ಪತ್ತು ಗುಂಟೆ ಜಾಗವನ್ನು ನಾವು ಹಿಂಪಡಿತಾ ಇದ್ದೇವೆ. ಸರ್ಕಾರದವರು ಹಿಂಪಡೆದು ಅದು ಪವರ್ ಮತ್ತೆ ಕ್ಯಾಬಿನೆಟ್ ಹೋಗ್ಬೇಕು, ಇದಕ್ಕೆ ಹೋಗ್ಬೇಕು ಅವಶ್ಯಕತೆ ಇಲ್ಲ. ಜಿಲ್ಲಾಧಿಕಾರಿ ಹಿಂಪಡೆದು ನಾವು ಅಲ್ಲಿ ನಡೀತಿರುವಂತ ನ್ಯಾಯಾಲಯಕ್ಕೆ ಕೊಡಬೇಕು ಅನ್ನೋಂಥದ್ದು ಜಿಲ್ಲಾಧಿಕಾರಿಗಳು ಅವ್ರ ಜೊತೆ ಮಾತಾಡ್ಲಿಕ್ಕೆ ಅವ್ರು ಕಾಶ್ಮೀರದಲ್ಲಿದ್ದಾರೆ. ನಾನು ಈಗ ನಿನ್ನೆ ಪ್ರಯತ್ನ ಮಾಡಿ ಮೊನ್ನೆ ಪ್ರಯತ್ನ ಮಾಡಿ ಎರಡು ದಿನದಾಗ ಜಿಲ್ಲಾಧಿಕಾರಿ ಬರ್ತಾ ಇದ್ದಾರು. ನೀವು ಒಂದು ಕಮಿಟಿ ಮಾಡ್ರಿ. ನಾಳೆ ನಾನು ಎರಡು ದಿವಸದಿಂದ ಈಗ ನಾಳೆ ನಾಡ್ದ ಇಲ್ಲ ನಾನು ಶನಿವಾರ ಬರ್ತಾ ಇದ್ದೀನಿ. ಬೇಕಾದ್ರೆ ಸೋಮವಾರ ದಿವಸ ಬೆಳಗಾವಿ ಜಿಲ್ಲಾಧಿಕಾರಿ ಇದ್ರಂದ್ರ ಹೋಗಿ ಭೇಟಿಯಾಗಿ ನಮಗೆ ಇದು ಒಂದೇ ಹಾದಿನ. ಯಾಕಂದ್ರೆ ಅಲ್ಲಿ ಸರ್ಕಾರದಲ್ಲಿ ಹುಚ್ಚು ಕೂಡ ಯುದ್ಧ ಮಾಡಿದಾಗ ಹೋದಾಗ ಆದೈತಿ ನೀವು.
ಏನ್ ಟಿವಿದಾಗ ತೋರ್ಪ ನೀವು ಸುಮ್ಮನೆ ಏನ್ ಬರ್ಕೊಡ್ರಿ ಇದೆಲ್ಲ ಆಗೋದಿಲ್ಲ. ಆಗದ ಒಂದೇ ಒಂದು, ನಾವು ಕೊಟ್ಟಂತ ಜಾಗ ಎ ಪಿ ಎಂ ಸಿ ಇದ್ದು ನಮ್ಮ ಸರ್ಕಾರಕ್ಕೆ ಹಿಂದೆ ಪಡೆದು ನಾವು ಉಚ್ಚ ನ್ಯಾಯಾಲಯಕ್ಕೆ ಕೊಡ್ತಾ ಇದ್ದೀವಿ ಅನ್ನೋದು ಜಿಲ್ಲಾಧಿಕಾರಿ ಆರ್ಡರ್ ಮಾಡ್ರೆ ನಮಗೆ ಸಿಗ್ತೈತಿ. ನಾವು ನಾಳೆನ ಕೆಲಸ ಪ್ರಾರಂಭ ಮಾಡ್ಲಿಕ್ಕೆ ಇದು ಒಂದೇ ಹಾದಿ. ಇದ್ರಕ ಅದು ಆ ಡೇಟ್ ನಿನ್ನೆ ನಾನು ಸಹಕಾರ ಇಲಾಖೆಯ ಎಂ ಡಿ ಕಡೆ ಹೋಗಿದ್ದೆ. ನಾನು ಸಹಕಾರ ಇಲಾಖೆ ಎಂ ಡಿ ಕಡೆ ಹೋಗಿ ಅವ್ರ ಸರ ನಾವು ಮಾಡ್ತೀವಿ, ನಿಮ್ ಫಾ ಒಂದ್ ಮಿನಿಟ್ ನಿಮ್ಮ ಫಾರ ಬರಿತೀವಿ, ನಾವು ನಿಮ್ ಫಾರ ಬರಿತೀವಿ, ಅದು ಮತ್ತು ಸರ್ಕಾರಕ್ಕೆ ಹೋಗಿ ಕ್ಯಾಬಿನೆಟ್ನಲ್ಲಿ ಹೋಗಿ ಗೆಜೆಟ್ ಆಗಿ ಮತ್ತೆ ನಿಮಗೆ ಅದನ್ನು ಕೊಡ್ಬೇಕಾದ್ರೆ ಲೆಂಗ್ತಿ ಪ್ರೊಸೆಸ್, ನೀವು ಹೆಂಗ್ ಮಾಡ್ತೀರಿ ನೋಡಿರ್ತಾಗ ನಾನು ತಹಸೀಲ್ದಾರು ಮತ್ತೆ ಒಬ್ಬ ಲೀಗಲ್ ಅಡ್ವೈಸರ್ ತಗೊಂಡು ಈ ಹಂತಕ್ಕೆ ಬಂದಿದ್ದೇನೆ ನಾನು. ಇದು ನಿಮಗೆ ಎಷ್ಟು ಸರಿ ಅನಿಸುತ್ತೋ ರಾಂಗ್ ಅನಿಸುತ್ತೋ ನನಗೆ ಗೊತ್ತಿಲ್ಲ. ನಿಮಗಿದು ಸರ್ಕಾರ ನಮ್ಮ ಆಸ್ತಿ ಅದು ಎ ಪಿ ಎಂ ಸಿ ಕೊಟ್ಟಿದ್ದೆವು. ಎ ಪಿ ಎಂ ಸಿ ನಾವ್ಯಾಕೆ ಕೇಳೋನು? ನೀವ್ ಹೇಳ್ರಿ, ಕಾನೂನಲ್ಲಿ ಏನ್ ಕೇಳ್ತೀರ ಮಾತಾಡ್ರಿ. ನೀವ್ ಯಾಕೆ ಈಗ ನಿಮ್ಮ ವಕೀಲರ ಆಸ್ತಿ ಒಂದ್ ಕೊಟ್ಟಿದ್ದೀರಿ ಬಾ, ಯಾರಿಗೋ ಒಂದ್ ಒಂದ್ ಅಂಗಡಿಯಾಗ ಕೊಟ್ಟಿದ್ರಿ, ಅವ್ರು ರಿಕ್ವೆಸ್ಟ್ ಯಾಕೆ ಮಾಡ್ಕೊಂಡ್ರಿ? ತೆಗೆದು ಇರ್ತೈತಿ ಅಲ್ಲಿ. ಒಂದೇ ಹಾದಿ, ನಾವೆಲ್ಲರೂ ಒಂದು ಕನ್ಕ್ಲೂಷನ್ ಬಂದಿದ್ದೇವೆ. ನಾ ಇವತ್ತು ತಹಸೀಲ್ದಾರ ಬರ್ಬೋದು, ಏ ಆ ತಹಸೀಲ್ದಾರ್ ಫೋನ್ ಹಚ್ಚರು,
ಮೀಟಿಂಗ್ನಾಗ ಅದಾರ ಸರ್, ಮಾತಾಡಿದೆ ಸರ್.
ಹಾ ಬಂದು ಅವ್ರು ಅವರು ಹೇಳ್ತಾರೆ ನಿಮ್ಗೆ, ತಹಸೀಲ್ದಾರ್ ಕ್ಲಿಯರ್ ಪಿಕ್ಚರ್ ಕೊಡ್ತಾರೆ ನಿಮಗೆ.
ಮಧ್ಯಾಹ್ನ ತನಕ ಬರ್ತಂದು ಎ ಸಿ ಸಾಹೇಬ್ರು.
ಆಮೇಲೆ ನಾವೆಲ್ಲರೂ ಹೋರಾಟವನ್ನ ಮಂತ್ರಿಗಳಂತ ಇಲ್ಲಿ ನೀವು ಕೂತಿದ್ದೀರಿ ಕುಂತೀರಿ, ಅಲ್ಲಿ ಅವ್ರ ಮಂತ್ರಿಗಳು ನಿಮ್ ಗಮನಕ್ಕೂ ಇರುದಿಲ್ಲ. ಯಾರಿಗೂ ನಮ್ಮ ಕಾನೂನು ಮಂತ್ರಿ ಆಗ್ಲಿ, ಎ ಪಿ ಎಂ ಸಿ ಮಂತ್ರಿಗಳಾಗ್ಲಿ, ಕಾನೂನು ಪೇಪರ್ದವ ಟಿವಿ ಮಾಧ್ಯಮದ ಮಟ್ಟ ಹೋದ್ರಿ ಅಂತ ಕೂತಿದಾರ ಅಂತೇಳಿ ಅಷ್ಟು ಸೀರಿಯಸ್ನೆಸ್. ನಾನು ಐವತ್ತು ವರ್ಷದ ರಾಜಕಾರಣದಲ್ಲಿ ಇವೆಲ್ಲ ಕಂಡಿದ್ದೀವಿ, ಆದ್ರೆ ಸೀರಿಯಸ್ನೆಸ್ ಅಷ್ಟು ಇಲ್ಲ. ಅದಕ್ಕಾಗಿ ಹೋಗ್ಲಿ ಮೆಸೇಜ್ ಹೋಯ್ತು. ಇವತ್ತು ಮೆಸೇಜ್ ಕಳ್ಸೋದು, ನಾವು ಕೂತದ್ದು ಎಲ್ಲ ಇವತ್ತು ನಾನು ಬಂದದ್ದು ಹೇಳಿದ್ದು ಸಹಿತ ನೀವೆಲ್ಲ ಸರ್ಕಾರ ಗಮನಕ್ಕೆ ಹರಿಸ್ಬೇಕು. ಇವತ್ತು ನಿಜವಾಗ್ಲೂ ನಮ್ಮ ಸರ್ಕಾರದವ್ರು ಕಾನೂನು ಮಂತ್ರಿ ಆಗಲಿ, ಎ ಪಿ ಎಂ ಸಿ ಮಂತ್ರಿಗಳಾಗಲಿ.
ಆದರೆ ವಕೀಲರು ಮಾತ್ರ ಜಿಲ್ಲಾಧಿಕಾರಿಗಳೇ ಇಲ್ಲಿಗೆ ಬಂದು ಲಿಖಿತ ರೂಪದಲ್ಲಿ ಭರವಸೆ ನೀಡಿದಾಗ ಮಾತ್ರ ನಾವು ಮುಷ್ಕರ ಹಿಂಪಡೆಯುತ್ತೇವೆ, ಅಲ್ಲಿಯವರೆಗೆ ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸುತ್ತೇವೆ ಎಂದು ಪಟ್ಟು ಹಿಡಿದು ಮುಷ್ಕರ ಮುಂದುವರಿಸಿದ್ದಾರೆ.
ಆ, ನಮ್ಮ ಶಾಸಕರು ನಮ್ಮ ಕಾಗವಾಡ ನ್ಯಾಯಾಲಯದ ಸಲುವಾಗಿ ಬಹಳ ಪ್ರಯತ್ನ ಮೊದಲಿಂದ ಮಾಡ್ತಾ ಇದ್ದಾರೆ. ಇದು ನಮ್ಗೆಲ್ಲ ಗೊತ್ತಿರೋ ವಿಷಯ. ನಾವು ಅದ್ರ ಸಲುವಾಗಿ ನಿಮ್ಗೆ ಅಭಿನಂದನೆ ಹೇಳ್ತೀವಿ ಸರ್. ಆದ್ರೆ ಮಹತ್ವದ ವಿಷಯ ಏನಂದ್ರೆ, ಯಾವಾಗ ತನಕ ನಾವಿಲ್ಲಿ ಸ್ಟ್ರೈಕ್ ಕುಂಡ್ರಲಿಲ್ಲ ಅವಾಗ ತನಕ ಈ ವಿಷಯಗಳೆಲ್ಲ ನಮ್ಗೆ ಗೊತ್ತಾಗ್ಲಿಲ್ಲ. ಈಗಿನ ತನಕ ನಾವು ಪೇಪರ್ ವರ್ಕ್ ಎಲ್ಲ ಮಾಡಿದೀವಿ, ಆದ್ರೆ ಇನ್ನೂ ತನಕ ಯಾರೂ ಬಂದು ನಮ್ಗೆ ಅದ್ರ ಬಗ್ಗೆ ಸ್ಪಂದನೆ ಮಾಡ್ಲಿಲ್ಲ. ನೀವು ಈ ಪ್ರಯತ್ನ ಮಾಡಿದ್ರ ಅಂತ ಹೇಳ್ತೀರಿ, ಜಿಲ್ಲಾಧಿಕಾರಿ ಕಡೆಯಿಂದ ನಾವು ನಿಮ್ಗೆ ಜಾಗ ಕೊಡಿಸೋ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದ್ರಿ. ಆದ್ರೂ ಕೂಡ ಈಗೆಲ್ಲ ತಾಲೂಕಾದ ಸಂಘಟನೆಗಳು ಕಾಗವಾಡ ತಾಲೂಕಾ ಒಂದ್ ದಿವ್ಸ ಬಂದ್ ಮಾಡೋದು ಠರಾಯಿಸಿದ್ರು. ಅವ್ರು ಇಲ್ಲೇ ಬಂದು ನಮ್ಮ ರೈಟಿಂಗ್ ಕೊಡ್ಲಿ.
ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ನಿಮ್ಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ಪ್ರಕಾರ ಈಗ ನಾವು ಅನಿರ್ದಿಷ್ಟ ಕಾಲದ ಸಲುವಾಗಿ ಧರಣಿಯನ್ನು ಆಂದೋಲನ ಹಮ್ಮಿಕೊಂಡಿದ್ದು, ಎಲ್ಲಾ ತಾಲೂಕದಲ್ಲಿಂದ ಎಲ್ಲ ಸಂಘಟನೆಗಳು ನಮಗೆ ಕಾಗವಾಡ ಬಂದು ಕರೆಕೊಳ್ತೇವೆ ಅಂತ ಹೇಳಿ ನಮಗೆ ಸಪೋರ್ಟ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಅದೇ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ಯಾವರೆಗೆ ಬಂದು ಇಲ್ಲಿ ನಮಗೆ ಮನವರಿಕೆ ಮಾಡಿ ರೈಟಿಂಗ್ ನಲ್ಲಿ ಕೊಡಲ್ಲ, ಆವರೆಗೆ ನಾವು ಇಲ್ಲಿ ಅಲ್ಲಾಡಲ್ಲ ಅಂತ ಹೇಳಿ ನಾವೊಂದು ಮಾತು ಹೇಳ್ಬೇಕಂತೀನಿ ಇವಾಗ. ಯಾಕಂದ್ರ ಜಿಲ್ಲಾಧಿಕಾರಿ ಬರ್ಲಿ, ಈಗ ನಾವು ಅನಿರ್ದಿಷ್ಟ ಕೊಡ್ಲಿ, ಆ ನಂತರ ನಾವು ನಿರ್ಣಯ ತಗೋತೀವಿ.
ಇದೇ ಈಗ ನಾ ಮಾತಾಡಿ, ಎಂ ಬಿ ಪಾಟೀಲ್ ಕೂಡ ಮಾತಾಡ್ಲಿ.
ಇನ್ನು ವಕೀಲರ ಮುಷ್ಕರಕ್ಕೆ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು, ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಂದ ಬೆಂಬಲ ವ್ಯಕ್ತವಾಗುತ್ತಿದ್ದು ವಕೀಲರ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿದೆ. ಈ ಸಮಯದಲ್ಲಿ ಮುಖಂಡರಾದ ಜ್ಯೋತಿಕುಮಾರ್ ಪಾಟೀಲ್, ರಮೇಶ್ ಚೌಗ್ಲಿ, ಚಿದಾನಂದ್ ಅವಟಿ, ಕಾಕಾ ಪಾಟೀಲ್, ಶಾಂತಿನಾಥ್ ಕರವ್, ಕಾಕಾಸಾಬ್ ಪಾಟೀಲ್, ಉಮೇಶ್ ಪಾಟೀಲ್, ಸಂಜಯ್ ತಳವಳ್ಕರ್, ವಿಜಯ್ ಅಕಿವಾಟೆ, ವಕೀಲರ ಸಂಘದ ಅಧ್ಯಕ್ಷ ಪಿಎ ಮಾಣಿ, ಉಪಾಧ್ಯಕ್ಷ ಬಿಎ ಮಗ್ದುಮ್, ಹಿರಿಯ ವಕೀಲರಾದ ಅಭಯ್ ಕುಮಾರ್ ಅಕಿವಾಟೆ, ಬಾಬಾ ಸಾಬ್ ಗನಿ, ಅರವಿಂದ್ ಭಂಡಾರೆ ಸೇರಿದಂತೆ ವಕೀಲರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.